ಒಳಗಡೆ ಎಲ್ಲ ಸ್ಪಂಜ್ ಇದ್ದಂಗೆ ಐತಿ, ಅದೆಷ್ಟು ನೀರು ಹಿಡ್ದೈತಿ, ಒಂಥರ ಬ್ಯಾಡ್ ಸ್ಮೆಲ್ ಬರೋದು ಹೋಗೋದು. ಆ ರಾತ್ರಿ ಮಾತ್ರ ಚಕ್ಕು ಹೊಡೆದು ಬಿಟ್ಟೈತ್ರಿ, ನೀರೆಲ್ಲ ಹರಿಯಕತ್ತಿತ್ತು. ಅದು ಅಂತ ಮಳೆಗೆ ಸಿಕ್ಕರೆ ಏನಾಗತ್ತೆ ರೀ, ಮತ್ತೆ ಬಿಟ್ಟೈತಿ. ಅದು ಒಂಥರ ಸ್ಪಂಜ್ ಥರ ಐತಲ್ರಿ, ಎಲ್ಲ ನೀರು ಹಿಡ್ದೈತಿ. ಅಂದೆ ಯಜಮಾನ್ ಛೇ ಬೇಜಾರಾಯ್ತು, ಎಷ್ಟು ಇಷ್ಟಪಟ್ಟು ತೊಗೊಂಬಂದಿದ್ವಿ. ಎಷ್ಟು ಒಂದು ನಾಲ್ಕು ತಿಂಗ್ಳು ಆತೇನ್ರಿ ನಾವು ತಂದು ಸೋಫಾನ. ಅದ್ರ ನನಗೂ ನೋಡಿ ಇಷ್ಟ ಆಯ್ತು, ತೊಗೊಂಬಂದ್ಬಿಟ್ವಿ, ದುಡಿಗೆ ಬಿಟ್ವಿ. ಯೋಚನೆ ಮಾಡಿಲ್ಲ, ನಾವು ಮಲ್ಕೊಳೋಕೆ ಜಾಗ ಇರಲಿಲ್ಲ, ಹಾಗಾಗಿ ಅದನ್ನ ಹೊರಗಿಟ್ಟಿದ್ವು. ಈ ಥರ ಆತ ನಂಗೆ ನಿಜ ಭಾಳ ಬೇಜಾರೈತಿ. ಪುಡಿ ಹಾಕ್ಬಿಡ್ರಿ, ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕ್ತೀರಿ?
ಎಣ್ಣೆ ಹಾಕ್ತಾ ಇರಲಿ, ತಿಂತೇನೆ.
ಹಾಂ ಹಾಂ ಎಣ್ಣೆ ಹಾಕಿ ತೆಗಿ ತಿಂತೀನಿ. ಹಾಂ ಹಾಂ ಹಾಂ
ಸಂಜೆ ಕರೆಕ್ಟ್ ಬಂದರೆ ಐದು ಗಂಟೆ ಆಯ್ತು. ಭರ್ಜರಿ ಮಳೆ ಬಂತ ಆತಾನ. ಹಾಂ ತಗೋತೀನಿ. ಈಗ ಬಂದು ಸ್ಟಾರ್ಟ್ ಮಾಡಿನಿ, ಕರೆಕ್ಟ್ ಮಳೆ ಬಂತು. ನೋಡ್ಬೇಕು ಇವತ್ತಿನ ವ್ಯಾಪಾರ ಆಗುತ್ತೋ ಏನಿಲ್ಲೋ. ಮಳೆ ತಕ್ಕ ಜನ ಹೊರ ಬರೋದಿಲ್ಲ ರೀ. ಅಪರೂಪಕ್ಕಿಂತ ಚಾ ಬೇಕಂದ್ರೆ ಬರ್ತಾರು. ಫಸ್ಟ್ ಆರ್ಡರ್ ಬೂಸ್ಟ್ ಬಂದೈತಿ, ಈಗ ಬೂಸ್ಟ್ ಮಾಡತ್ತೀನಿ ನೋಡೋಣ. ಹೆಂಗೆ ದೊಡ್ಡ ಮಳೆ ಅಲ್ಲ ಅಂದ್ರೆ ಜುಬ್ರಲ್ಲಿ ಬಿಟ್ಟೈತಿ ಮುಂಜಾನೆ ಹೊತ್ತು. ಬಂದಿದ್ದಲ್ಲ ಹೋದಿದ್ದಲ್ಲ. ಯಾಕೆ ತಮ್ಮ ಬಂದಿಲ್ಲ ಭಾಳ ಸಾತ ಅದಿ ಇಲ್ಲ ಊರಾಗ? ಅದೇ ಬಂದಿಲ್ಲ, ಒಂದು ಹದಿನೈದು ದಿವಸ ಆತು ಈ ಕಡೆ ಬರ್ದ. ಹೌದಾ, ಊರಿಗೆ ಹೋದ್ರಿ? ಯಾಕೆ ಎಕ್ಸಾಮ್ ಮುಂದೆ ರಜೆ ಆಯ್ತಾನ ಈಗ? ಈಗ ಮಳ್ಯಾಗ ಅಲ್ಲಿಂದ ತೋರ್ಸ್ಕೊತ ಬಂದಿರನ? ಚಾ ಚಡಕ್ ನೋಡ್ರಿ, ಮಳೆ ಐತೈತಿ ಜಿಟಿ ಜಿಟಿ. ಇವ್ರದ್ದು ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಆಗತ್ತೆ ನಿಮ್ಮ ಹಾಸ್ಟೆಲ್. ಒಂದು ಕಿಲೋಮೀಟ್ರಿಂದ ನಡ್ಕೋತ ಬರ್ತಾರು. ಕಾಯಂ ಕಸ್ಟಮರ್ ಅದಾರು. ಹಾಗಾಗಿ ಮೊನ್ನೆ ಆಲ್ರೆಡಿ ಯಾರು ಎಲ್ಲೆಲ್ಲಿ ಮಳೆ ಆಗತೈತಿ ಕಮೆಂಟ್ ಮಾಡಿರಿ. ನಮ್ಮಲ್ಲಿ ಫುಲ್ ಒಂದು ವಾರ ಆತ ಹತ್ತಿ, ಹೌದಿಲ್ಲ? ಒಂದು ವಾರ ಆತನ ಹಿಂಗೆ ಹತ್ಲಿಪ್ಪ ನಮ್ಗೆ ಅಂದ್ರೆ ವ್ಯಾಪಾರ ಆಗ್ತೈತಿ. ಬಂದು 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 ಇಂಪಾರ್ಟೆಂಟ್ ಮ್ಯಾಟ್ರ್, ಒಂದೇ ಸೆಕೆಂಡ್ ಬನ್ನಿ, ಈಗ ಬನ್ನಿ. ಹಿಂದಿಗಿದ್ರೆ ಸರಿ.
ಹ್ಞೂ
ನೋಡಿ ಫ್ರೆಂಡ್, ನಾವೀಗ ಸ್ವೀಟ್ ಕಾರ್ನ್ ತಿನ್ನಕ್ಕೆ ನಿಂಬೆಹಣ್ಣ ಮತ್ತು ಉಪ್ಪು ಅಂತ ಮತ್ತೆ ಬಿಸಿ ಮಾಡ್ಕೊಂಡು ತಿನ್ನತ್ತೀವಿ. ನಾ ಸುಟ್ಟು ತಿನ್ನೋದು,
ನೋಡ್ರಿ, ಸುಟ್ಕೊಂಡು ಅಲ್ರಿ, ಅದು ಬಿಸಿ ಮಾಡ್ಕೊತಿದ್ದ ಸ್ವೀಟ್ ಕಾರ್ನ.
ಸುಟ್ಟು ತಿನ್ನೋದು.
ಇಪ್ಪತ್ತು ರೂಪಾಯಿದು ತಂದಿದ್ವಿ ರೀ ಸಂತ್ಯಾಗ, ಸುಟ್ಟು ಕೊಡು ಅಂತ ನಿಂತ್ರ, ಹಾಗಾಗಿ ಸುಟ್ಟು ಕೊಟ್ಟೆ. ಕ್ಯಾಮ್ರಾ ಯಾಕೆ ಬ್ಲರ್ ಆಗತೈತಿ? ಅಯ್ಯ ಏನಾಯ್ತು ಇದಕ್ಕೆ? ಇಷ್ಟು ತರಕಾರಿನ ತಕೊಂಡು ಕೂತೀನಿ ರೀ, ಇಷ್ಟನ್ನು ಜೋಡಿಸ್ಬೇಕು ಅವನ್ನ ನೀಟಾಗಿ. ಅದು ಸ್ಟ್ಯಾಂಡ್ ಸ್ವಲ್ಪ ಅಷ್ಟೇನು ಇದು ಇಲ್ಲ, ಯಾವಾಗ ದಿನ ಕ್ಲೀನ್ ಮಾಡ್ಕೊತದೀನಿ ಆಟಿಟ. ಇನ್ನೊಂದು ಸರಿ ಕ್ಲೀನ್ ಮಾಡಿ ಇಷ್ಟು ತುಂಬಿಟ್ಟು ಬಿಡ್ತೀನಿ.
ಮಮ್ಮಿ, ಸ್ವಲ್ಪ ಬತ್ತಿಲ್ಲ ತಿಲ್ಲು ತೊಗೊಂಡ್ ಬರ್ತೀನಿ.
ಏನದು ಹಂಗೆ ತಿನ್ನೋಗ ಅದು ಬಟ್ಲ ಹಾಕಿ ಹಾಕ್ತಿ.
ಇಲ್ಲ.
ಇವನು ಮನ್ವಿತ್ ಹೋಮ್ವರ್ಕ್ ಮಾಡಕತ್ತಿದ್ದ, ಇನ್ನು ತಿಂದು ಮಾಡಪ್ಪ ಅಂತ ಅಂದೆ, ತಿನ್ನಾಕತ್ತೆ ಅನ್ರಿ. ಇದಿಷ್ಟು ಹೊಂದಿಸಿ ರಾತ್ರಿ ಅಡುಗೆಗೆ ಅನ್ನ ಐತಿ, ಸಾರು ಐತಿ, ಅನ್ನ ನೋಡ್ತೀನಿ ರೀ. ಏನಾರು ಮಾಡೋದಾದ್ರೆ ಮಾಡ್ತೀನಿ. ಟೈಮು ಏಳುವರೆ ಆಗೈತಿ. ಚಲೋ ಐತ್ಯಾ? ಹಾಂ.
ನಮ್ಮ ಮಮ್ಮಿ ತತ್ತ ಎಲ್ಲ ಹೇಳ್ತಿರುವಂತ ಫ್ರೆಂಡ್ಸ್.
ನೋಡ್ರಿ ನಮ್ಮ ತನು ವ್ಲಾಗ್ ಮಾಡಾಕತ್ತಾನ ಫ್ರೆಂಡ್ಸ್. ನಮ್ಮ ಮಮ್ಮಿ ತರಕಾರಿ ಎಲ್ಲ ಎತ್ತಿಡಾಕತ್ತಾಳ ಫ್ರೆಂಡ್ಸ್ ಅಂತ ಹೇಳಾಕತ್ತಾನ. ನಮ್ಮ ಮನು ಕರ್ದೆ, ನಮ್ಮ ಮನುಗ ಸ್ವಲ್ಪ ಏನು ನಿದ್ದೆ ಬಂದೈತ್ರಿ, ಜಗಳ ಬಂದೈತಿ.
ಮಮ್ಮಿ
ಹ್ಞೂ
ದಾನಿ ದಾನಿ ದೋಯಲ್ಲು ಉದ್ದಾನಿ.
ಇಡ್ತೀನಿ ಇಡೀ.
ಸಾತ.
ಈಗ ನೋಡ್ರಿ ಈಗ ತುಂಬಿದೆ. ಎಷ್ಟೊತ್ತು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಇದು ಮಾಡ್ಕೊ ಕೂತಿದ್ದೆ. ತರಕಾರಿ ಈ ಉಳ್ಳಾಗಡ್ಡೆ ಅಂತೂ ಮೂರು ಕೆ ಜಿ ತೊಗೊಂಬಿಟ್ಟಿವಿ. ಫುಲ್ ಈ ಥರ ಫುಲ್ ಹಾಕಿಬಿಟ್ಟೀನಿ, ಗೊತ್ತಿಲ್ಲ ಅವು ಏನೋ ಗಾಳಿ ಆಡ್ದಿದ್ರೆ ಕೆಡ್ತಾವು, ನೋಡ್ಕೊತಾ ಇರಬೇಕು. ಇಷ್ಟು ದಿವಸ ಇಲ್ಲ ಹ್ಞೂ ಹೊರಗಿಡ್ತಿದ್ರಿ.
ಹ್ಮ್.
ಈಗ ಮಳೆ ಎಲ್ಲ ಮಳೆ ನೀರು ಬಿದ್ದರೆ ಕೆಟ್ಟವಕ್ಕ ಉಳ್ಳಾಗಡ್ಡೆ, ಹೊರಗಿಡೋಕ್ಕಾಗಲ್ಲ. ಹಂಗಂಗೆ ಅಷ್ಟು ಇದಕ್ಕೆ ತುಂಬಿಟ್ಟೀನಿ. ಉಳ್ಳಾಗಡ್ಡೆ ಆಯ್ತು ರೀ, ಒಂದು ತಿಂಗಳ ಚಿಂತೆ ಇರೋದಿಲ್ಲ. ಮಿಕ್ಕಿದಷ್ಟು ಮಾಮೂಲಿ ಅಟೇಟ ಇಲ್ಲೇ ಅಂಗಡಿ ಕಡೆ ಇರ್ತೈತೆ, ಅಲ್ಲಿ ಹೋಗಿ ತರ್ತಿರ್ತೀವಿ. ಬಂದರೆ ಯಜಮಾನ್ರ ಟೈಮ್ ಆಗೈತಿ ಹತ್ತು ಹದಿನೈದು ಆತು ಟೈಮ್ ಕರೆಕ್ಟ್. ಇನ್ನು ಮುಂದೆ ಊಟ ಅದೆಲ್ಲ ಮಾಡಿ ಮಕ್ಕೋಬೇಕು. ಇವ್ನು ಇವತ್ತು ಇನ್ನೂ ಮಕ್ಕೊಂಡಿಲ್ಲ, ದಿನ ಇಷ್ಟೊತ್ತಿಗೆ ಊಟ ಮಾಡೋನು. ಎಗ್ ರೈಸ್ ಇಲ್ಲ, ಯಾ ಮಳೆಗೆ ಎಲ್ಲ ಅಂಗಡಿ ಬಂದಾಗ್ಯಾವ ಅಂತ.
ರೈಸ್ ನಾನು ಮಾಡ್ತೀನಿ ಎಗ್ ರೈಸ್ ಮಾಡ್ಕೊಡ್ತೀನಿ ಲೇಟ್ ಅಂತ.
ಹಾಂ ಮಾಡ್ತಾನೆ ಪಪ್ಪ ಮಾಡ್ತಾನೆ.
ಮಾಡಲಿ ಆಯ್ತು ಪಟ್ಟ ಪಟ್ಟ ಕಂದ ಪೊಲೀಸ್ ಜಲ್ದಿ ಬಂದ ಮಳೆ ಅಂತಿತ್ತಲ್ಲ ಜೋರು.
ಹಾಂ ಮಳೆ ಐತೈತಲ್ಲ, ಎಲ್ಲ ಅಂಗಡಿ ಬೇಗ ಕ್ಲೋಸ್ ಮಾಡಿಸ್ಬಿಟ್ರ ಅಂತಕಂದ ಪಪ್ಪ ಮಾಡ್ತಾನೆ ತಡಿ.
ಅದೇ ಸಂಬಂಧ ಅಡ್ಡ ಬಂದು ನೋಡಿ ಸುಮ್ಮನೆ
ಮಳೆ ಯಾವಾಗ ಆಗ್ತಿತ್ತು?
ಹ್ಞೂ ಆಗಲ್ಲ, ಸಂಜೆ ಐತೈತಲ್ಲ.
ಆಗಲ್ಲ ಅಂತಿತ್ತಲ್ಲ ಸಂಜೆ ಕರೆಂಟ್ ಬಂತಾಗಿ.
ನೀವು ಹೋಮ್ವರ್ಕ್ ಮಾಡುವಾಗೆಲ್ಲ ಸಣ್ಣಗಿತ್ತು, ಮತ್ತು ಈಗ ಕರೆಂಟ್ ಹೋಗಿತ್ತಲ್ಲ ಇವತ್ತು ಎರಡು ಸರಿ ಹೋಗಿತ್ತು ರೀ ಕರೆಂಟ್ ಇಲ್ಲಿ.
ಅನ್ಯಾಯ ನೀತಾನ ಕರೆಂಟ್ ಹೊರಗ.
ಹ್ಞೂ ಹಾಂ ಹನಿ ಹನಿ ಮಳೆ ಇತ್ತು.
ಹ್ಞೂ ಸರಿ ಎಗ್ ರೈಸ್ ಮಾಡ್ಕೊ.
ಈಗ ಏನೇ ಎಗ್ ರೈಸ್ ಮಾಡೋದಾ? ಹ್ಞೂ ಮಾಡಿರಿ.
ಹ್ಞೂ ಮಾಡ್ಕೊಡ್ತೀನಿ ವೇಟತ್ತೆ ಎರಡು ನಿಮಿಷ.
ಸಾರು ಐತಿ ಸ್ವಲ್ಪ ಬ್ಯಾಳಿ ಸಾರು.
ಮತ್ತು ಅವ್ನಿಗೆ ಇಷ್ಟೊತ್ತನ ಕಾದನ ಐತಿ ನನ್ನ ಸಂಬಂಧ ಅದು ಆ ಥರ.
ಇಲ್ಲಾಂದ್ರೆ ಊಟ ಹಾಕಿತ್ತ ದಿನ. ಇವತ್ತು ಎಗ್ ರೈಸ್ ಅಂದಿದ್ದು ಕಾದನ್ರವ, ಇಲ್ಲಾಂದ್ರೆ ಇಷ್ಟೊತ್ತನೇ ಊಟ ಮಾಡಿ ಅಲ್ಲೇ ಹಾಸಿ ಕೊಟ್ಟಿರ್ತಿದ್ದೆ. ಯಾಕಂದ್ರೆ ಬೆಳಗ್ಗೆ ಸ್ಕೂಲ್ ಬೇಗ ಹೋಗೋದಂತೇಳಿ ಇವತ್ತು ಹೇಳಿಬಿಟ್ಟೆ ನಾನು ಎಗ್ ರೈಸ್ ತರಿಸ್ತೀನಿ ಅಂತೇಳಿ. ಅದು ಇವತ್ತು ಸಿಕ್ಕಿಲ್ಲ ಎಗ್ ರೈಸ್. ಬೇಳೆ ಸಾರು ಐತ್ರಿ ಮಧ್ಯಾಹ್ನ ಉಂಡಾನ. ಆದರೆ ಏನೋ ಗೊತ್ತಿಲ್ಲ ಅವ್ನಿಗೆ ಎಗ್ ರೈಸ್ ಅಂದ್ರೆ ಭಾಳ ಇಷ್ಟ, ಹೌದಲ್ಲ ಬಂಗಾರಿ? ಹ್ಞೂ ಎಗ್ ಬುರ್ಜಿ ಇದ್ರಂತೂ ಮುಗಿದೋತು. ಎಗ್ ಬುರ್ಜಿ ಇದ್ರೆ ರೊಟ್ಟಿನೂ ಉಂತಾನ, ಚಪಾತಿನೂ ಉಂತಾನ, ಅನ್ನ ಕಲ್ಸ್ಕೊಂಡು ಉಂತಾನ. ಎಗ್ ಬುರ್ಜಿ ಇದ್ರೆ ನೀನು ರೊಟ್ಟಿ ಉಂಡು ಅನ್ನ ಉಂಡ ಅದ ಎಗ್ ಬುರ್ಜಿಯಾಗ ಕಲ್ಸ್ಕೊಡು ನಂಗೆ ಅಂತಾನೆ.
ಹ್ಞೂ ಸ್ಟಾರ್ಟ್ ಹಾಕೋತೀನಿ.
ಸ್ನೇಹಿತರೆ ಈಗ ನೋಡ್ರಿ ಎಗ್ ರೈಸ್ ಮಾಡಿದ್ರು ಯಜಮಾನ್ರು. ಮನಗೆ ಮೊದಲು ಹಾಕಿ ಕೊಡ್ತೀನಿ ಊಟ ಮಾಡಿ ಮಕ್ಕಳು ಯಾವ. ಯಾಕಂದ್ರೆ ಬೇಗ ಊಟ ಮಾಡಿ ಮಕ್ಕೋಬೇಕಾ? ಹಾಂ ದಿನಕ್ಕಿಂತ ಟೈಮ್ ಆಗೈತಿ ಇವತ್ತು, ನಾಳೆ ಫ್ರೈಡೇ. ಈಗ ನಮ್ಮ ಮನ್ವಿತ್ ಎಗ್ ರೈಸ್ ಊಟ ಮಾಡಾಕತ್ತೇನ್ರಿ. ಇಲ್ಲಿ ಯಜಮಾನ್ರು ನೀವೇನು ಮಾಡಾಕತ್ತೀರಿ ಮತ್ತೆ?
ಆಮ್ಲೆಟ್ ಹಾಕೋತೀನಿ, ಬಡ ರೊಟ್ಟಿ ಇದಾವಲ್ಲ ಆಮ್ಲೆಟ್ ಎರಡು ಮೆಣಸಿಗೆ ಹೆಚ್ಕೊಂಡೇನಿ.
ಆಮ್ಲೆಟಾ? ಸರಿ, ಕುಕ್ಕರ್ ಖಾಲಿ ಐತ್ರಿ, ಯಾಕಂದ್ರೆ ಮಧ್ಯಾಹ್ನ ರೈಸ್ ಅದು. ನಡಿ ಆಮ್ಲೆಟ್ ಓಟ್ಸ್ ಹಾಕ್ತಾರೆ, ಹಂಗೆ ಮಾಡ್ತಾರೆ, ಹಂಗೆ ಮಾಡಿಬಿಡ್ರಿ ರೊಟ್ಟಿಗೆಲ್ಲ.
ಬರ್ಬೇಡ ನಮ್ಮ ಮನೆಗೆ ಹಾಕು. ರೊಟ್ಟಿಗೆಲ್ಲ ಹಂಗೆ ಸಾದಾ ಮಾಡ್ಬೇಡ.
ಓಟ್ಸ್ ಆಮ್ಲೆಟ್ ಬೇಡ. ಹಾಂ ಮಾಡಿ, ಸಾದಾ ಮಾಡಿ. ನಮ್ಗೆ ಏ ಮಲ್ಕ ಅದೇನು ಆ ಕಡೆದ್ದು ಚಾನ ಚಾಯ್.
ಚಾಯ್
ಹೌದು, ಈ ಕಡೆ ಹೊರಟ್ರೆ ಕಾಣೋದೇ ಇಲ್ಲ ಏನು. ಹಾಕ್ರಿ. ಹ್ಞೂ ಆ ಮನೆಗಿದ್ದಾಗ ಭಾರಿ ಎಲ್ಲ ಗ್ಯಾಸ್ ಕಟ್ಟಿ ದೊಡ್ಡದಿತ್ತಲ್ಲ, ನೀವೇನು ಅಡುಗೆ ಮಾಡಿದ್ರೆ ಅಲ್ಲೇ ಕುತ್ಕೊಂಡು ವಿಡಿಯೋ ಮಾಡೋಕ್ಕೆಲ್ಲ ಭಾರಿ ಇದೈತೆ.
ಹ್ಞೂ
ಇದು ಹಿಂಗೆ ಬೆನ್ನ ಆಗ್ಬಿಡ್ತೈತೆ ರೀ ಆಮ್ಲೆಟ್. ಈ ಹಂಚಿನಾಗ ಭಾಳ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಆಮ್ಲೆಟ್. ಇವತ್ತು ದಿನಕ್ಕೆ ಸಂಜೆ ಒಂದಿಲ್ಲ ಒಂದು ಕೇಳಾರ.
ಹ್ಞೂ ಹ್ಞೂ
ಇವತ್ತು ಇವನ್ನ ಸ್ವೀಟ್ ಕಾರ್ನ್ ತಂದಿದ್ವಲ್ಲ, ಅದನ್ನ ಸುಟ್ಟು ಕೊಡು ಅಂದ್ರೆ ಸುಟ್ಟು ಉಪ್ಪು ನಿಂಬೆಹಣ್ಣು ಸಾರು ಕೊಟ್ಟಿದ್ದೆ, ತಿಂದರು.
ಹ್ಞೂ ಹ್ಞೂ
ಆಮೇಲೆ ಸ್ವೀಟ್ ತಂದಿದ್ವಲ್ಲ, ಸ್ವೀಟ್ ತಿಂದ ಮನು, ತನು ಸೇವ್ ತಿಂದ.
ಹ್ಞೂ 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 ಉಂಟಾನ?
ಇವತ್ತು ಹಂಗಾಗಿ ಏನು ಮಾಡಲಿಲ್ಲ ಸಂಜೆ.
ಹ್ಞೂ
ತನು ಉಂಡನ್ ಬಿಡಿ, ಈಗ ಉಣ್ಸಿದ ಹೊಟ್ಟೆ ತುಂಬ.
ಹೌದಾ?
ನೀ ಫೋನ್ ಹಚ್ಚಿದ್ಯಲ್ಲ
ಹ್ಞೂ
ಅವಾಗ ಉಣ್ಸಾಕತ್ತಿದ್ನಿ, ಅವಾಗ ಕರೆಂಟ್ ಹೋಯ್ತಿಲ್ಲಿ.
ಹ್ಞೂ
ಎಷ್ಟು ಮೊಟ್ಟೆ? ನಾ ಮೂರಾ ಎರಡಾ?
ಎರಡು ಸಾಕು,
ಎರಡು ಮೊಟ್ಟೆ. ಹ್ಞೂ
ಮೆಣ್ಸಿನ್ಕಾಯಿ ಆಗ್ಲಿ ಬಿಡಿ, ಹೆಚ್ಚು ಜಜ್ಬೇಕಿತ್ತು ಇವನ್ನ. ಖಾರ ಹಾಕಿ ನೋಡಿ ಸಾಕು ಮೆಣ್ಸಿನ್ಕಾಯಿ.
ಏನು ಏನು ಹಾಂ ಹಂಗೆ ಹಾಕು. ಇಲ್ಲ ಖಾರ ಪುಡಿ ಹಾಕ್ಬಿಡ್ರಿ, ಹಸಿ ಮೆಣ್ಸಿನ್ಕಾಯಿ ಯಾಕೆ ಹಾಕ್ತೀರಿ?
ಎಣ್ಣೆ ಹಾಕಿ ತೆಗೀರಲ್ಲ, ತಿಂತೇನೆ.
ಹಾಂ ಹಾಂ ಎಣ್ಣೆ ಹಾಕಿ ತೆಗಿ ತಿಂತೀನಿ. ಹಾಂ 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 ಎಗ್ ರೈಸ್ ಜೊತೆಗೆ ಭಾರಿ ರೀ ಇವು. ಎಗ್ ರೈಸು ಗಿರ್ಮಿಟಿ ಜೊತೆಗೆ ಅಲ್ರಿ, ಕರ್ದ ಮೆಣ್ಸಿನ್ಕಾಯಿ.
ಹ್ಞೂ
ಸರಿ ಸಾಕು ತೆಗೀರಿ ಸುರಿದು. ಊಟ ಮಾಡಿ.
ಈಗ ಮ್ಯಾಲೆ ಒಂಚೂರು ಉಪ್ಪು ಉದುರಿಸ್ಬೇಕಷ್ಟೆ.
ಹ್ಞೂ ಊಟ ಮಾಡಿ ಇದಿಷ್ಟು ಕ್ಲೀನ್ ಮಾಡಿ ಬಂಡೆ ತಿಕ್ಕಿ ಮಕ್ಕೋಬೇಕ್ರಿ ದಿನ ನಾನು.
ಉಪ್ಪು ಉದುರಿಸಿ ನೋಡೋದಕ್ಕೆ ಸ್ವಲ್ಪ
ಹ್ಞೂ ಸಾ ಹಾಂ ಸಾಕು, ಹಾಕಿ ಆಮ್ಲೆಟ್ ಹಾಕು. ಅದು ಪೋರ್ಕ್ ತೊಗೊಬೇಡ್ರಿ, ಅದು ಸರಿ ಇಲ್ಲ. ಹಂಗೆ ಸ್ಪೂನ ತೋರಿ.
ಸ್ಪೂನ್ ಅಥವಾ ಅಲ್ಪ
ಸ್ಪೂನ್ ಹಾಲು ಹಾಕಿ ಕಲಿಸ್ಕೊಟ್ಟೆ ಅವ್ರಿಗೆ ನಾನು. ಇಲ್ಲ ಇದ್ರಲ್ಲೇ ಕಲಸಿ. ಆಮ್ಲೆಟ್ ಮಾತ್ರ ಮಸ್ತ್ ಆಗೈತ್ರಿ. ನಾನು ನಮ್ಮ ಇವ್ರಿಗೆ ಮಾಡಿಕೊಟ್ರೆ ಉಳ್ಳಾಗಡ್ಡೆ ಹಾಕಿರಲ್ಲ, ಹಂಗೆ ಪ್ಲೇನ್ ಮಾಡಿಕೊಟ್ಟಿರ್ತೇನೆ ತನು ಮನಗ. ಇವ್ರು ಉಳ್ಳಾಗಡ್ಡೆ ಹಾಕಿ ಮಾಡ್ರೆ ಮಸ್ತ್ ಆಗೈತಿ ಕಟಕ್ ರೊಟ್ಟಿ ಜೊತೆಗೆ. ಯಾಕಂದ್ರೆ ರೈಸ್ ಒಳ್ಳೆ ಇಡಕ್ಕೆ ಮನ್ಸು ಅಲ್ಲಿಲ್ಲ ರೀ. ಮತ್ತು ಬೆಳಿಗ್ಗೆ ಉಳಿತೈತಿ ಆಟ ಅನ್ನ. ಈಗ ಮಾಡಿದ್ರೆ ಒಂದು ಗ್ಲಾಸ್ ಹಾಕಿಡೋದು, ಮತ್ತು ಬೆಳಿಗ್ಗೆ ಸ್ವಲ್ಪ ಉಣ್ಣೋದು, ಬೆಳಿಗ್ಗೆ ಉಳಿತೈತಿ. ಹಾಗಾಗಿ ಬ್ಯಾಡ ಬಿಡು, ಎಷ್ಟು ಉಳಿತೈತಿ ಅಷ್ಟು ಚೆಲ್ಲೋದಿಲ್ಲ ಅನ್ನ ಮಧ್ಯಾಹ್ನವ್ರಿಗೆ ಆದ್ರೆ ನೀವು ಅಂತೀರಲ್ಲ, ಹಂಗಾಗಿ ಇದಷ್ಟು ಉಣ್ಣೋದು ಬಿಡ ಅಂತಂದ್ರು.
ಚಲೋ ಅದು.
ಹಂಗಾಗಿ ಇಡ್ಲಿಲ್ಲ ರೀ. ಆಮ್ಲೆಟ್ ಕಟಕ್ ರೊಟ್ಟಿ ತಿನ್ನತ್ತೆ ಮುಗಿಸ್ರಿ ಮನು, ಎಷ್ಟೊತ್ತಾತು ನೋಡ್ರಿ ನಿಮ್ಗೆ ಹಾಕೊಟ್ಟಿನಿ ತಿನ್ನೋಲ್ಲ. ಹ್ಞೂ
ಹ್ಞೂ
ಈಗ ನೋಡ್ರಿ ನೀರು ಬಂದಿದ್ದು, ಮೋಟ್ರ್ ಹಚ್ಚಿದ್ವಿ. ಏನು ಪೂರ್ತಿ ಚೇಂಜ್ ಮಾಡ್ಕೊಂಡ್ವಿ ಅಂಗಳ ಎಲ್ಲ. ಅಂಗಳ ಅಂತಾರೆ ಏನಂತಾರೆ ಇದಕ್ಕೆ? ಹುಸಿ ಹುಸಿ ಅಂತೀವಿ ನಮ್ಮ ಭಾಷೆ ಒಳಗೆ, ಹುಸಿ ಅಂತೀವಿ.
ಏನಂತ ವರಾಂಡ
ಇಂಗ್ಲೀಷ್ ಭಾಷೆ ಒಳಗೆ ಅದು ವರಂಡ ಅಂತಾರೆ. ಯಾಕೆ ಚೇಂಜ್ ಮಾಡ್ಕೊಂಡ್ವಿ ಅಂದ್ರೆ ಇದ್ರ ಡ್ರಮ್ ಇಲ್ಲಿ ಇಟ್ಟಿದ್ವಿ ರೀ, ಅದು ಸರಿ ಅನಿಸ್ತಿದ್ದಿಲ್ಲ. ಏನಾಗಿತ್ರಿ ಅದು? ಯಾಕೆ ಚೇಂಜ್ ಮಾಡ್ಕೊಂಡ್ರಿ?
ನೀರು ಹಿಡಿದು ಮಳೆ ಬರಲ್ಲ ಸಂಸಾರ ಅಲ್ಲ.
ಹಾಂ, ಮಳೆ ನೀರು ಇಷ್ಟು ಇಳಿದು ಅದಕ್ಕೆ ಬಿಡಾಕತ್ತಿದ್ರಿ. ಆಮೇಲೆ ತುಳಸಿ ಕಟ್ಟಿ ನೇರ ಮನೆ ಬಾಗ್ಲು ನೇರ ಇರಬೇಕಲ್ಲ ಎದುರುಗಡೆ, ಸ್ವಲ್ಪ ಅದು ಕ್ರಾಸ್ ಆಗೈತೆ ರೀ. ಹಾಗಾಗಿ ಅದನ್ನ ಚೆಕ್ ಮಾಡ್ಕೊಂಡು ಡ್ರಮ್ ಆ ಕಡೆ ಇಟ್ಟಿವಿ. ಇದು ಚಂದ ಕಾಣತೈತಿ ಮನೆ ಈಗ. ಇದಿಷ್ಟು ಬೈಲು ಅನ್ಸಾಕತೈತಿ ನೋಡ್ರಿ. ಅದು ಈ ಕಡೆ ಆಗಿ ತುಳಸಿ ಕಟ್ಟೆನ ಕಾಣ್ತಿದ್ದಿಲ್ಲ. ಡ್ರಮ್ ಬಾ ಈ ಕಡೆ ಬಾಜು ಕಡೆ ಆಗಿತ್ತು, ಅದು ಇಲ್ಲೇ ಆಗಿತ್ತು.
ಹೊಸದು ಇತ್ತು ಒಂದು ಮತ್ತೆ ಹಳದಲ್ಲ.
ಹೊಸ ಸ್ಕ್ರಬ್ ತೊಗೊಂಡ್ರೆ ತುಳು ಹಾಂ ಚಲೋ ಆತು ಬಿಡೋದು. ಬಾಂಡೆ ತಿಕ್ಕೋದು ತಿಕ್ಬಾರ್ದು ಅದನ್ನ. ನಮ್ಮ ಇದು ಇದು ನಮ್ದು ಸೋಫಾ ಕೆಟ್ಬಿಟ್ಟೈತೆ ರೀ ಮಳೆಗೆ. ನಿನ್ನ ರಾತ್ರಿ ಜೋರು ಮಳೆ ಆಗ್ಬಿಟ್ಟೈತಿ. ಇದೆಲ್ಲ ನೋಡ್ರಿ ನೀರೆಲ್ಲ ಹಿಡಿದು ಬಿಟ್ಟೈತಿ ಪೂರ್ತಿ. ನೀವು ನಿನ್ನೆ ಮೊನ್ನೆ ವಿಡಿಯೋದಾಗೆಲ್ಲ ನೋಡಿದಾಗ ಹೇಳಿದ್ರಿ ಸೋಫಾ ಯಾಕೆ ಹೊರಗಿಟ್ಟಿರಿ, ಮಳೆಗೆ ಹಾಳಾಗುತ್ತಾ ಅಂತೇಳಿ. ನಾವು ಆ ಆ ವಿಡಿಯೋ ಏನಾದರೂ ಸ್ವಲ್ಪ ಬೇಗ ಹಾಕಿದ್ರೆ ನೀವು ಹೇಳಿದ್ ಗೊತ್ತಾಗ್ತಿತ್ತು, ಅಲ್ಲಿ ನಾವು ಒಳಗಾದ್ರೆ ಇಟ್ಕೋತಿದ್ವಿ. ಅದು ಏನಾಗ್ಬಿಡುತ್ತೆ, ಅಪ್ಲೋಡ್ ಮಾಡಿದ್ದು ವಿಡಿಯೋ ಹಾಂ ಅಪ್ಲೋಡ್ ಮಾಡಿವಲ್ಲ ಅವತ್ತು ಹಿಂದಿನ ದಿವಸ ರಾತ್ರಿ ಅದು ಮಳೆ ಫುಲ್ ಜೋರಾಗಿ ಬಂದ್ಬಿಟ್ಟೈತಿ. ಅದು ನಮ್ಗೆ ಗೊತ್ತಾಗಿದ್ದು ಆಗಿಲ್ಲ. ಯಾವಾಗಲೂ ನಾನು ಒಂದು ಸ್ವಲ್ಪ ಸೌಂಡ್ ಆದ್ರೆ ಎಚ್ಚರ ಹಾಕಿ ಎಚ್ಚರ ಆಗಿದ್ದಿಲ್ಲ. ಅದು ಜೋರಂದ್ರೆ ಜೋರು ಹೊಡೆದೈತೆ ರೀ ಮಳೆ. ಒಂದು ನಾಲ್ಕು ದಿನದಿಂದ ಕಂಟಿನ್ಯೂ ಐತಿ ಮಳೆ. ಅದ್ರಾಗ ಡೇ ಎಲ್ಲ ಆಗಿರೋದು ಹಂಗೆ ಬರೋದು ಹೋಗೋದು. ಆ ರಾತ್ರಿ ಮಾತ್ರ ಜಗ್ಗು ಹೊಡೆದು ಬಿಟ್ಟೈತ್ರಿ, ನೀರೆಲ್ಲ ಹರಿಯಕತ್ತಿತ್ತು. ಅದು ಅಂಥ ಮಳೆಗೆ ಸಿಕ್ಕರೆ ಏನಾಗುತ್ತೆ ರೀ ಮತ್ತೆ ಸೋಫಾ ಗತಿ ಸೋಫಾಕ್ಕೆ ಆಗ್ಬಿಟ್ಟೈತಿ. ಎಲ್ಲ ತುಂಬ ನೀರು ಒಳಗಡೆ ಎಲ್ಲ ನೀರು ನೀರು ಹಿಡಿದು ಬಿಟ್ಟೈತಿ. ಅದು ಒಂಥರ ಸ್ಪಂಜ್ ಥರ ಐತೆ, ಅದರೆಲ್ಲ ನೀರು ಹಿಡ್ದೈತಿ. ಅಂದೆ ಯಜಮಾನ್ರಿಗೆ ಬಿಸಿಲಿಗೆ ಏನೋ ಒಣಗಿಸಿದೆ ಸರಿ ಹೋಗುತ್ತಾನ ಅಂತೇಳಿ ಅವರು ಗೊತ್ತಿಲ್ಲ, ಡೌಟ್ ಅದು ಸರಿ ಆಗೋದು. ಯಾಕಂದ್ರೆ ನೀರು ಹಿಡಿದಿತ್ತಂದ್ರೆ ಅದು ಹೆಂಗೆ ಒಣಗ್ತೈತಿ ಅಂತಂದ್ರೆ ಹಂಗೆ ಬಿಸ್ಲಿಗೆ ಒಣಗಕ್ಕೆ ಬಿಡೋಕು ಬಿಸಿಲಾದ್ರೆ ಎಲ್ಲೈತ್ರಿ, ಬರೀ ಹಿಂಗೆ ಮಾಡಾಕೈತಿ, ಮಳೆ ಬರ್ತಾನೆ ಐತೆ, ಸಣ್ಣಗೆ ಹಂಗೆ ಜಿಟಿ ಜಿಟಿ ಇದ್ದೇ ಇರ್ತೈತಿ. ಅಲ್ಲೇ ಇಟ್ಕೊಂಡಿದ್ರಿ ಅದನ್ನ ಇಷ್ಟು ದಿವಸ. ಅದು ಏನಾಗ್ತೈತೆ, ಮಲ್ಕೊಳಕ್ಕೆ ಒಳಗಡೆ ಅಲ್ಲಿ ಸ್ವಲ್ಪ ಜಾಗ ಸ್ವಲ್ಪ ಹತ್ತಿ ಅನ್ಸಾಕತ್ತೈತಿ. ಅವ್ರಿಗೆ ನಿದ್ದೆ ಬರಲಿಲ್ಲ ರೂಮ್ನ್ಯಾಗ, ಇಲ್ಲೇ ಹಾಲ್ನಾಗ ಮಕ್ಕೋತೀನಿ ಅಂದ್ರೆ. ಹಾಗಾಗಿ ಅವ್ರಿಗೆ ಆಗಲಿಲ್ಲ, ಪ್ಲೇಸ್ ಆಗ್ತಿಲ್ಲ ಮಕ್ಕೊಳಕ್ಕೆ ಅಂತೇಳಿ ಅದನ್ನ ಹೊರಗಿಟ್ವಿ. ಛೇ ಬೇಜಾರಾಯ್ತು, ಎಷ್ಟು ಇಷ್ಟಪಟ್ಟು ತೊಗೊಂಬಂದಿದ್ವಿ. ಎಷ್ಟು ಒಂದು ನಾಲ್ಕು ತಿಂಗ್ಳು ಆತೇನ್ರಿ ನಾವು ತಂದು ಸೋಫಾನ, ಅದ್ರಾಗ ಒಂದು ಸೋಫಾ ಅಲ್ಲೇ ಹೋಗ್ಬಿಡ್ತು. ಬೇಜಾರಾಯಿತು. ಸುಮ್ಮನೆ ನೀವು ಹೇಳ್ದಂಗೆ ಏನಾದ್ರು ಮೂರು ಸೀಟರ್ ತ್ರೀ ಸೀಟರ್ ಅಷ್ಟೇ ಒಂದು ತಂದಿದ್ರೆ ಅನುಕೂಲ ಇತ್ತು ನಮ್ಮ ಮನೆಗೆ. ನಾವು ಅದಕ್ಕೆ ರೀ ಏನೇ ತರ್ಬೇಕಂದ್ರೆ ಯೋಚನೆ ಮಾಡಿ ತರ್ಬೇಕಂತ ಅನ್ಸೋದು. ಅದು ನಾವು ಅವತ್ತು ಪ್ಲ್ಯಾನ್ ಇಲ್ದನ ಹೋಗ್ಬಿಟ್ವಿ. ಅವು ಕಂಡ್ವು ಇಷ್ಟ ಆದಂತ ಹೊತ್ಕೊಂಬಂದ್ಬಿಟ್ವಿ ಅವತ್ತು, ಕೈಯಾಗ ದುಡ್ಡಿತ್ತು ಅಂತೇಳಿ ಹಿಂಗಾಗ್ಬಿಡ್ತೈತಿ. ಅದಕ್ಕೆ ಯಾವುದೇ ಆಯ್ತು ಒಂದು ಏನೋ ಸಣ್ಣ ವಸ್ತು ಮನೆಗೆ ತರ್ತೀವಿ ಅಂದರು ಪೂರ್ತಿ ಯೋಚನೆ ಮಾಡಿ ತರಕಿರಿ. ನಾನು ಅದು ಸುಮ್ಮ ಸುಮ್ಮನೆ ಏನೂ ತರೋದಿಲ್ಲ. ಅದು ಅವತ್ತು ಏನಾಯ್ತು ಏನು ಗೊತ್ತಿಲ್ಲ, ಮನೆ ತುಂಬ ಸೋಫಾ ಸೋಫಾ ಅಂತೇಳಿ ನಿಂತ್ಬಿಟ್ಟಿದ್ದ. ಹಾಗಾಗಿ ನನಗೂ ಅದು ನೋಡಿ ಇಷ್ಟ ಆಯ್ತು, ತೊಗೊಂಬಂದ್ಬಿಟ್ವಿ, ದುಡುಕ್ಬಿಟ್ವಿ, ಯೋಚನೆ ಮಾಡಿಲ್ಲ. ನಮ್ಮ ಮನೆಗೆ ಅದು ಎಷ್ಟು ಆ ಜಾಗಕ್ಕೆ ನಮ್ಮ ಮನೆ ಇರೋ ಅಳತಿಗೆ ಅದು ಕರೆಕ್ಟ್ ಕೂಡುತ್ತೋ ಇಲ್ಲ, ಹತ್ತಿ ಆಗುತ್ತೋ ಏನೋ ಗೊತ್ತು ನೋಡ್ದನ ಹೋದವ್ರ ಮನೆಗೆ ಬರಲಿಲ್ಲ, ನಾವು ಒಳ್ಳೆ ಹಾಕೊಂಡು ಬಂದ್ಬಿಟ್ವಿ. ಹಾಗಾಗಿ ಅದು ಸ್ವಲ್ಪ ಜಾಗ ಹತ್ತಿ ಅನಿಸ್ಬಿಡ್ತು. ಈಗ ಮೂರು ಇಡಾಕ ನೋಡಲ್ಲ, ಇವು ಎರಡು ಓಕೆ, ಎರಡಷ್ಟ ಕೂಡ್ತಾವು. ಇಷ್ಟು ಜಾಗ ಈ ಸದ್ದಾಡಕ ಒಬ್ರು ಇಲ್ಲಿ ಇಬ್ರು ಮಲ್ಕೊಳಕ ಮೂರು ಜನ ಮಲ್ಕೊಳಕ ಕರೆಕ್ಟ್ ಐತೆ ಅದು ಮನೆ. ಅದೊಂದು ಅಲ್ಲಿ ಇಟ್ಬಿಡ್ತಿದ್ವಿ, ಹತ್ತಿ ಆಗೋದು ಅದು. ಹಾಲ್ ಪೂರ್ತಿ ಬರೀ ಸೋಫಾ ಕುಂದ್ರಕ ಆಗ್ಬಿಟ್ಟಿತ್ತು ಅದು. ಬೇರೆ ಒಬ್ರು ಮಲ್ಕೊಳಕ ಜಾಗ ಇರಲಿಲ್ಲ, ಹಾಗಾಗಿ ಅದನ್ನ ಹೊರಗಿಟ್ಟಿದ್ವು. ಈ ಥರ ಆತ ನಂಗೆ ನಿಜ ಭಾಳ ಬೇಜಾರಾಯ್ತು. ಎಷ್ಟು ಕಾಪಾಡ್ಕೊಂಬಂದಿದ್ದೆ ಅವ್ನು ನಾನು, ಎಷ್ಟು ಮಕ್ಕಳು ಸ್ವಲ್ಪ ಏನಾದರೂ ಹಾರಾಡ್ತಾರೆ ಗಲೀಜು ಮಾಡ್ತಾರಂದ್ರೆ ಬೈದು ಬೈದು ಇಡ್ತಿದ್ದೆ. ಅಂಥದ್ದು ಏನು ಮಾಡೋಕ್ಕಲ್ರಿ, ಮನುಷ್ಯರ ಕೈಲಿ ಆಗಿದ್ದಲ್ಲ ಅದು. ಎಲ್ಲ ಅದೆಲ್ಲ ಪ್ರಕೃತಿಯಿಂದ ಆಗಿರೋದಷ್ಟೇ, ಮತ್ತೇನಿಲ್ಲ, ಯಾರನ್ನೂ ದೂಷಿಸೋಕ್ಕಾಗಲ್ಲ. ಇನ್ನೇನು ಅದ ಅನ್ನಿಸ್ತು, ತರೋ ತರುವಾಗ ಸ್ವಲ್ಪ ಯೋಚನೆ ಮಾಡ್ಬೇಕಿತ್ತು ನಾನು ಅಂತೇಳಿ. ಹಾಗಾಗಿ ನಾ ಅದಕ್ಕೆ ರೀ ಈ ಈಗ ಫ್ರಿಜ್ ಥರ ಯೋಚನೆ ಏನಾದರೂ ಮಾಡಿದ್ನಲ್ಲ, ಅದಕ್ಕೆ ನಾನು ನಿಮ್ಮ ಕಮೆಂಟು ಅವತ್ತು ಲಾಗ್ ಮಾಡಿದ್ದು. ಅದಕ್ಕೆ ಮುಂಚಿತವಾಗೇ ಹೇಳ್ಕೊಂಡೀನಿ ಯಾವ ತರಬೇಕಂತ. ಈಗ ಒಂದು ಐಡಿಯಾ ಐತಿ, ಯಾವ ತಂದರೆ ಏನಾಗುತ್ತೆ ಅಂತೇಳಿ. ಇನ್ನು ಮುಂದೆ ಹಂಗೆ ಆಡ್ತು ಮಾಡ್ತೀನಿ ಸುಮ್ಮನೆ ಸಡನ್ ಸಡನ್ ನಿರ್ಧಾರ ಮಾಡಿ ಏನೂ ತರೋದಿಲ್ಲ ಮನೆಗೆ. ಸ್ವಲ್ಪ ಕೊರಗೈತ್ರಿ, ಬೇಜಾರೈತಿ, ಅದನ್ನ ಏನು ಮಾಡೋದು ಗೊತ್ತಾಗೋಲ್ದು. ಈಗ ಭಾಳ ಸ್ಮೆಲ್ ಬರತೈತ್ರಿ ಅದು ತೊಯ್ದು. ಹಾಗಾಗಿ ಗೊತ್ತಿಲ್ಲ ಯಜಮಾನ್ರದ್ದು ನೋಡೋಣ ತಡಿ, ಏನು ನೋಡೋಣ, ಬಿಸಿಲು ಏನಾದ್ರು ಬಿದ್ದರೆ ಒಣಗಿದ್ರೆ ನೋಡೋಣ, ಇರಲಿ ಅಲ್ಲೇ ಹೊರಗೆ ಕುಂದ್ರಕಾರ ಯೂಸ್ ಆಗುತ್ತೆ, ಇಲ್ಲಾಂದ್ರೆ ಮತ್ತೇನಾರು ಮಾಡಕ್ಕೆ ಬರ್ತಂತಂದು. ಇಷ್ಟ ಆಯ್ತು ನೋಡ್ರಿ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching, ನಮಸ್ಕಾರ. ಒಳಗಡೆ ಎಲ್ಲ ಸ್ಪಂಜ್ ಇದ್ದಂಗೆ ಐತಿ, ಅದೆಷ್ಟು ನೀರು ಹಿಡ್ದೈತಿ, ಒಂಥರ ಬ್ಯಾಡ್ ಸ್ಮೆಲ್ ಬರತೈತ್ರಿ. ಆತಿದು ಸೋಫಾ ಗತಿ ಮುಗೀತಿದ್ರದ್ದು ಇವತ್ತು. ಅಲ್ರಿ ಸರಿ ಹೋಗಲ್ಲ ಅದು ಆತು, ನೀರು ಹೋಗೈತೆ ಅಂತ.
ಬಿಸಿಲು ಒಣಗಿರ್ ನೋಡ್ಬೇಕಲ್ಲ, ಮತ್ತೆ ನೀರು ನ್ಯಾನ್ ನ್ಯಾನ್ ನ್ಯಾನ್
ನೀರು ಜಗ್ಗು ರಾತ್ರಿ ಜೋರು ಮಳೆ ಆಗೈತ್ರಿ, ನೀರೆಲ್ಲ ಹಿಡಿದು ಬಿಟ್ಟೈತಿ.
ನಮ್ಮ
ಅದು ನಮಗೆ ಗೊತ್ತಾಗಿಲ್ಲ, ಎದ್ದಿಲ್ಲ ಅಂತ ಇಟ್ಕೋತಿದ್ವಿ ನಾವು ಅಲ್ರಿ. ಭಾಳ ಸ್ಮೆಲ್ ಬರತೈತ್ರಿ ಅದು. ಒಂದು ಸೋಫಾ ಹೋಯ್ತು. ಇದೆಲ್ಲ ಇದು ನಮ್ಮ ಮನ್ವಿತ ಸೈಕಲ್ ರೀ. ಇದು ಮಾಡ್ಸೋಕಾದ್ರೆ ಮಾಡಿಸ್ರಿ, ಆಡ್ರ ಆಡ್ತಾನವ.
ಯಾವಾಗ ಆಡ್ತೈತೆ?
ಯಾವಾಗ ಆಡ್ತಾನೆ, ಬಂದಿನ ಆಡ್ತಾನೆ. ಸುಮ್ಮನೆ ಹಂಗೆ ಮನ್ಯಾಗ ಕೂತ್ಬಿಟ್ಟೈತೆ ಅದು. ಅವು ಅಲ್ಲೇ ಶಟಿ ಬಂದು ಹೋಗ್ಯಾವು, ಗಾಲಿ ಅವೆಲ್ಲ ಜಂಗಿಟ್ಟು ಇಟ್ಟೆಲ್ಲ ಇಟ್ಟು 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 ನೀರು ಬಿದ್ದು ಬಿದ್ದು ಬಿದ್ದು. ಇನ್ನು ಭಾಳ ಐತೇನು ಡ್ರಮ್ ತುಂಬಾಕ?
ಈಗ ಟೈಮ್ ಮಾತ್ರ ಟೈಮ್
ಟೈಮ್ ಇನ್ನೂ ಇನ್ನೂ ಐದು ನಿಮಿಷ ಐತಿ, ಹತ್ತು ನಿಮಿಷ ಐತಿ, ಇನ್ನೂ ಅರ್ಧ ಐತೇನು. ಇವನ್ ಮೊನ್ನೆ ಮೊನ್ನೆ ಚುಟ್ ಚೂಟ್ಸಿದ್ದೆ ಅವ್ನಿಗೆ ಹೇಳಿ ಒಮ್ಮೆ ಕಲ್ಸಿದ್ಯಾ, ಚೂಟಾಕತ್ತೇನವ. ಆದ್ರೆ ಅಂಗ್ಲಾಗಿ ಬೆಳೆಯತೈತಿ, ಇದು ಗುತ್ತ ಬೆಳೆಯತೈತ್ರಿ. ಇದು ಭಾರಿ ಬೆಳೆದೈತಿ ಹಳೇದು. ಇದ ಹೇಳಿದ್ನಲ್ರಿ ನಿಮಗೆ, ಎರಡು ಗಿಡ ಅದ ಇದು ಇಲ್ಲಿ ನೋಡ್ರಿ.
ಹ್ಮ್
ಸಿ ಅಲ್ಲೊಂದೈತಿ ಅಲ್ಲೊಂದೈತಿ.
ಅದಕ್ಕೆ ತಂಪಾಗತ್ತೆ.
ಹಿಂಗೆ ಹಾಂ, ಎರಡು ಗಿಡ ಆಗಿ ಅದು ಹಂಗೆ ಗುತ್ತ ಕಾಣತೈತಿ.
ಇದನ್ನು ಕಟ್ಬೇಕು ಹಿಂಗೆ ಗಿಡ ದುಂಡು ಮಾಡಿ ಏನ್ರ ಒಂದು ದಾರ ತೊಗೊಂಡು
ಒಂದು ತೆಳ್ಳನ್ ದಾರ ಕಟ್ಬೇಕು, ಕಟ್ಟಿಗೆ ಬೆಳಿತೈತಿ ಒಂದ ಕಡೆ.
ಇಲ್ಲ ಜಾಗ ಐತೆ ಕಾಣ್ಬೇಕು ಅಷ್ಟೇ.
ಹ್ಞೂ ನೀರು ಇಪ್ಪ ತಂದೆ ಮಕ್ಳಿಗೆ ನೀರು ಅನ್ನೋದು ಅದೇನು ಇಷ್ಟ ಗೊತ್ತಿಲ್ಲ ರೀ, ನಿಂತು ಬಿಡ್ತಾರೆ. ನೀರು ಸಾಕಾದ್ರೂ ನೀರು ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡು ಮನೆ ತುಂಬ. ಅದು ಮೊದ್ಲು ಮಳೆ ಆಗಿ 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 ತಂಪು ತಂಪು, ಮತ್ತು ನೀರು ಬಂದ ನೀರು ಹರ್ಸೋದ ಹರ್ಸೋದು. ಆ ಡ್ರಮ್ ತುಂಬಿತ್ರಿ ಈಗ. ಇದೇನು ಈಗ ತೊಳೆಯೋ ಅವಶ್ಯಕತೆನೇ ಇಲ್ಲ. ಈಗ ದಿನ ಮಳೆ ಹೊಡೆದು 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 ಎಲ್ಲ ತಂಪಾಗತ್ತೆ ಬಿಟ್ಟೈತಿ.